ಇಲ್ಲಿ ಮಹಾರಾಷ್ಟ್ರದಿಂದ ಒಂದು ಟೀಮ್ ಬರ್ತಾ ಇದೆ ಅವ್ರು ನಮ್ಮ ಹಳ್ಳಿಕಾರನ ನೋಡ್ಬೇಕು ಅಂತ ಒಂದು ಇಷ್ಟಪಟ್ಟರು ಹೀಗಾಗಿ ನಾವು ಇಲ್ಲಿ ಗ್ರಾಮಸ್ಥರಿಗೆ ನಾವು ಫೋನ್ ಮಾಡಿ ಈಗ ನೂರು ಜನ ಬರ್ತಾ ಇದಾರೆ ನಮ್ಮ ಹಳ್ಳಿಕಾರನ ಮತ್ತೆ ಬಂಡೂರ್ ಚೋರಿನ ನಮ್ಮ ಈ ಲೋಕಲ್ ಪ್ಲೇಸ್ ನೋಡ್ಬೇಕು ಅಂತ ಅನ್ಕೊಂಡು ಬರ್ತಾ ಇದ್ದಾರೆ ಪ್ರಕಾಶ್ ಕದಂ ಮಹಾರಾಷ್ಟ್ರ वी आर विथ अवर कॉलेज ऑफ ॲग्रीकल्चर सोनई स्टुडंट्स विच इज लोकेटेड ॲट महा महाराष्ट्र इन द डिस्ट्रिक्ट ऑफ अहमदनगर अंडर दी महात्मा फुले कृषी विद्यापीठ राहुरी अँड वी आर विझिटिंग ಸರ್ ನಮಸ್ತೆ ನಮಸ್ತೆ ನಾವ್ ಇವತ್ತು ರಂಗಸಮುದ್ರ ಅಂತ ನಾವು ಗ್ರಾಮಕ್ಕೆ ಬಂದಿದೀವಿ ಇಲ್ಲಿ ಏನು ಅಂತಂದ್ರೆ ಇಲ್ಲಿ ನಮ್ಮ ಗ್ರಾಮಸ್ಥರನ್ನ ಕೇಳ್ಕೊಂಡ್ವಿ ಇಲ್ಲಿ ಮಹಾರಾಷ್ಟ್ರದಿಂದ ಒಂದು ಟೀಮ್ ಬರ್ತಾ ಇದೆ ಅವ್ರು ನಮ್ಮ ಹಳ್ಳಿ ಕಾರನ ನೋಡ್ಬೇಕು ಅಂತ ಒಂದು ಇಷ್ಟಪಟ್ಟರು ಸೊ ಹಂಗಾಗಿ ನಾವು ಇಲ್ಲಿ ಗ್ರಾಮಸ್ಥರಿಗೆ ನಾವು ಫೋನ್ ಮಾಡಿ ಈಗ ಒಂದು ನೂರು ಜನ ಬರ್ತಾ ಇದ್ದಾರೆ ನಮ್ಮ ಹಳ್ಳಿ ಕಾರನ ಮತ್ತೆ ಬಂಡೂರ್ಪುರಿನ ನಮ್ಮ ಈ ಲೋಕಲ್ ಪ್ಲೇಸ್ ನೋಡ್ಬೇಕು ಅಂತ ಅನ್ಕೊಂಡು ಬರ್ತಾ ಇದಾರೆ ಸೊ ಹಂಗಾಗಿ ನೀವೆಲ್ಲ ಒಂಚೂರು ಸಪೋರ್ಟ್ ಮಾಡಿ ಅಂತ ಹೇಳ್ದೆ ಇಲ್ಲಿ ಗ್ರಾಮಸ್ಥರು ಎಲ್ಲ ನಮ್ಗೆ ಇದಕ್ಕೆ ಸಪೋರ್ಟ್ ಮಾಡಿ ಎಲ್ಲ ಒಂದು ಐದಾರು ಜೊತೆ ಇಲ್ಲಿ ಈಗ ಹಸುಗಳು ಮತ್ತೆ ಎತ್ತುಗಳು ಬಂಡೂರ್ ಪುರಿಗಳು ಇವೆಲ್ಲ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಒಂದು ನೂರು ಜನ ಬಂದಿದ್ರು ಇವಾಗ ಮಕ್ಕಳು ಮತ್ತೆ ದೊಡ್ಡವರೆಲ್ಲ ಬಂದಿದ್ರು ಈಗ ಇವರು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ವೆಟರ್ನರಿ ಡಾಕ್ಟರ್ ಬಂದಿದ್ದಾರೆ ಇವ್ರಿಗೆ ಏನು ಅಲ್ಲಿ ಕಿಲಾರ್ ಬ್ರೀಡ್ ಜಾಸ್ತಿ ಇದೆ ಇಲ್ಲಿ ಇವರು ನಮ್ಮ ಹಳ್ಳಿಕಾರ್ ಬ್ರೀಡನ್ನ ಆ ಒಂದು ಸ್ಟೇಟ್ಗೆ ಅಲ್ಲಿ ಇರುವಂಥ ಒಂದು ಪೀಪಲ್ಸ್ಗೆ ಇದನ್ನು ತೋರಿಸ್ಬೇಕು ಇದ್ರ ಬಗ್ಗೆ ನಮ್ಮ ಹಳ್ಳಿಕಾರನ್ನ ಪ್ರಮೋಟ್ ಮಾಡಬೇಕಂತ ಹೇಳಿ ಅವರು ನಮ್ಮನ್ನ ಕೇಳ್ಕೊಂಡ್ರು ನಾವು ಇಲ್ಲಿ ನಿಮ್ಮ ಹಳ್ಳಿಕಾರನ್ನ ನೋಡಬೇಕು ನಾವು ನ್ಯಾಚುರಲ್ ನ್ಯಾಚುರಲ್ಲಾಗಿ ನಾವು ಊರಲ್ಲಿರೋ ಥರದಲ್ಲೇ ನೋಡಬೇಕು ಅಂತ ಅನ್ನೋದನ್ನ ಹೇಳಿದ್ರು ಸೊ ಹಂಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ವಿ ಇಲ್ಲಿ ನೋಡಿದ್ರು ತುಂಬ ಎಲ್ಲ ಖುಷಿಪಟ್ಟರು ಸೊ ಈಗ ಅನಿಮೇಲೆ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವರು ಇವರು ಡಾಕ್ಟರ್ ನಿಖಿಲ್ ಅಂತೇಳಿ ಅವ್ರು ಬಂದಿದ್ದಾರೆ ಅವರು ನಮ್ಮ ಇಲ್ಲಿ ಬ್ರೀಡ್ ನೋಡಿದ್ದಾರೆ ಹಳ್ಳಿ ಕಾರ್ ನೋಡಿದ್ದಾರೆ ಜೊತೆಗೆ ನಮ್ಮ ಬಂಡೂರು ನೋಡಿದರೆ ನಮ್ಮ ಇಲ್ಲಿ ಲೋಕಲ್ ಪೇಟ್ಸ್ ನೋಡಿದರೆ ಅಶೋಕರು ಎಲ್ಲ ನೋಡಿದ್ರು ಈಗ ಅವರು ಏನು ಹೇಳ್ತಾರೆ ಅಂತ ನನ್ನ ಅವ್ರ ಒಪಿನಿಯನ್ ಕೇಳೋಣ ಬನ್ನಿ ಗುಡ್ ಮಾರ್ನಿಂಗ್ ಐ ಆಮ್ ಡಾಕ್ಟರ್ ನಿಖಿಲ್ ಪ್ರಕಾಶ್ ಕದಂ ಫ್ರಮ್ ಮಹಾರಾಷ್ಟ್ರ ವಿ ಆರ್ ಆನ್ ಎಜುಕೇಶನಲ್ ಟೂರ್ ವಿ ಆರ್ ವಿತ್ ಅವರ್ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಸೋನೈ ಸ್ಟೂಡೆಂಟ್ಸ್ ವಿಚ್ ಇಸ್ ಲೋಕೇಟೆಡ್ ಆಟ್ ಮಹಾರಾಷ್ಟ್ರ ಇನ್ ದಿ ಡಿಸ್ಟಿಕ್ ಆಫ್ ಅಹಮದ್ ನಗರ್ ಅಂಡರ್ ದಿ ಮಹಾತ್ಮಾ ಫುಲೆ ಕೃಷಿ ವಿದ್ಯಾಪೀಠ ರೌರಿ ಆ್ಯಂಡ್ ವಿ ಆರ್ ವಿಸಿಟಿಂಗ್ ದಿ ಪ್ಲೇಸಸ್ ವಿ डिस्ट्रीब्यूटेड और सीन रियर रेयरली दिस ब्रीड इज़ नाउ इन इंडेंजर्स स्पीसीज नाउ इट इज दि हल्ली कार वेरी पॉपुलर पजेज मच एंड मोर प्राइज बट वी कांट गेट दी हल्ली कार वी आर गोइंग टू वी आर हियर टू विजिट दी बेस्ट क्वालिटी ऑफ हली कार इन नियर टू द मैसूर आई सजेस्ट टू ऑल दीपल दैट दिस ब्रीड इज़ वेरी मैजेस्टिक एंड लॉयल ब्यूटिफुल ब्रिड सो एव्हरीबडी हॅज टू कीप ॲटलीस्ट वन उल ऑर कॅटल इन देअर फार्म ऑर होम अँड वी आर वेरी हॅपी टू मीट दीस पीपल्स अँड द रिस्पॉन्स फॉर अवर कॉल अबाउट सीईंग दी हली कार अँड थँक्यू सर हू सजेस्टेड यू टू कम टू दिस प्लेस सर माय फ्रेंड रवी पटेल सजेस्टेड टू विजिट दिस प्लेस ओके हाऊ यू केम टू नो फ्रॉम ही रवी पटेल वी मीट ॲट फेस्ट विच इज हेल्ड ॲट शिर्डी इन महाराष्ट्र Okay. Then, uh, there you got uh, connected with Ravi Patel, yes, and yes, then yes. you connected uh, this morning, and you arranged here. Yes, yes. Okay. arranged a lot of pairs of uh, alikar bulls <laughs> one place. Okay, sir. Okay, okay. How do you feel about this, sir? Very happy, sir. Very happy. Have you satisfied with uh, his arrangements? Yes, yes, sir. Very happy. Sir. Okay, sir. Thank you. Thank you very much.